ನಿನ್ನೆ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘದ ರೈತಾಪಿ ವರ್ಗದವರು ತಾವು ಬೆಳೆದಂತಹ ಒಂದು ಏನು ಸೊಪ್ಪು ತರಕಾರಿ ಏನಿದೆ ಅದನ್ನು ತಾವೇ ಸ್ವತಃ ಮೈಸೂರಿನ ಒಂದು ಮಾರ್ಕೆಟಲ್ಲಿ ತಾವೇ ಕೂಡ ಮಾರ್ಕೆಟಿಂಗ್ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ಸಂತೋಷದಾಯಕವಾದಂತಹ ಸಂಗತಿ. ಏಕೆಂದರೆ ಇವತ್ತು ದಲ್ಲಾಳಿಯ ಒಂದು ಹಾವಳಿಯಿಂದ ರೈತರಿಗೆ ಸರಿಯಾದ ಬೆಲೆ ಸಿಗದೇ ಇರುವಂತಹ ಈ ಒಂದು ಪರಿಸ್ಥಿತಿಯಲ್ಲಿ ತಾವು ಬೆಳೆದಂತಹ ಒಂದು ಬೆಳೆಯನ್ನು ತಾವೇ ಸ್ವತಃ ಮೈಸೂರಿಗೆ ತೆಗೆದುಕೊಂಡು ಹೋಗಿ ಅದನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಪ್ರಶಂಸನೀಯ. ಯಾಕೆಂದರೆ ನೋಡಿ, ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಒಂದು ರಾಸಾಯನಿಕ ಕೆಮಿಕಲ್ಲು ವಿಷಯುಕ್ತವಾದಂತಹ ಒಂದು ಗೊಬ್ಬರಗಳನ್ನು ಹಾಕಿ ಒಂದು ಆರೋಗ್ಯವನ್ನು ಕೆಡಿಸ್ಕೊತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಇವರೇ ಒಂದು ಸ್ವತಃ ಒಂದು ಜಮೀನಿನಲ್ಲಿ ಸಾವಯವ ಕೃಷಿಯಿಂದ ಬೆಳೆದಂತಹ ಒಂದು ಸೊಪ್ಪು ತರಕಾರಿಗಳನ್ನು ಮೈಸೂರಿನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನು ಇಂಜಿನಿಯರ್ಸ್ಗಳು, ಡಾಕ್ಟರ್ಸ್ಗಳು, ದೊಡ್ಡ ದೊಡ್ಡ ಹುದ್ದೆಲಿರ್ತಕ್ಕಂತಹ ಎಲ್ಲರೂ ಕೂಡ ಈ ಒಂದು ಸೊಪ್ಪನ್ನು ಖರೀದಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಸಂತೋಷದಾಯಕವಾದಂತಹ ಸಂಗತಿ. ಏಕೆಂದರೆ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಹಳ್ಳದ ಮಾದಳ್ಳಿ ಲೋಕೇಶ್ ರವರ ಒಂದು ಜಮೀನಿನಲ್ಲಿ ಬೆಳೆದಂತಹ ಈ ಒಂದು ಸೊಪ್ಪು ತರಕಾರಿಗಳು ನಿಜವಾಗ್ಲೂ ಕೂಡ ವಿಷಯುಕ್ತವಾದಂತಹ ಒಂದು ರಾಸಾಯನಿಕ ಮುಕ್ತವಾದಂತಹ ಯಾವುದೇ ರೀತಿಯ ಒಂದು ಕೆಮಿಕಲ್ ಇಲ್ಲದೆ, ಒಂದು ರಾಸಾಯನಿಕ ಪದಾರ್ಥಗಳಿಲ್ಲದೆ ಬೆಳೆದಂತಹ ಈ ಒಂದು ಪದಾರ್ಥ ನಿಜವಾಗ್ಲೂ ಕೂಡ ಆರೋಗ್ಯ ವರ್ಧನೆಗೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಇವತ್ತು ಎಲ್ಲ ಕಡೆ ಹೋದರೂ ಕೂಡ ಬರೀ ಆ ಒಂದು ಕೆಮಿಕಲ್ ಯುಕ್ತವಾದಂತಹ ಒಂದು ವಿಷಯುಕ್ತವಾದಂತಹ ಪದಾರ್ಥವನ್ನು ಮನುಷ್ಯ ಅದನ್ನು ಬೆಳೆದಂಥ ಒಂದು ಇದರಲ್ಲಿ ಅದನ್ನು ದೇಹವನ್ನು ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಅನೇಕ ಅನಾರೋಗ್ಯಗಳ ಪೀಡಿತರಾಗಿ ಆಸ್ಪತ್ರೆಗೆ ದುಡ್ಡನ್ನು ಕಟ್ಟುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಒಂದು ಬೆಳೆದಂಥ ಈ ಒಂದು ಬೆಳೆಗಳಿಗೆ ಬಹಳ ಒಂದು ಡಿಮ್ಯಾಂಡ್ ಇದೆ. ಹಾಗಾಗಿ ತಾವು ಖರೀದಿಸಿ ತಮ್ಮ ಆರೋಗ್ಯ ವೃದ್ಧಿಗಾಗಿ ರೈತರು ಬೆಳೆದಂತಹ ಬೆಳೆಗಳನ್ನೇ ತಾವು ಉಪಯೋಗಿಸಬೇಕು ಅಂತ ಕೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂತಹವರು ರಾಜು ಮತ್ತು ಗಣೇಶ್ ಹಾಗೂ ಹಳ್ಳದ ಮಾದಳ್ಳಿಯ ಲೋಕೇಶಣ್ಣ ಅವರ ಜಮೀನಲ್ಲಿ ಬೆಳೆದಂತಹ ಈ ಒಂದು ಇದಕ್ಕೆ ಎಲ್ಲ ರೈತರು ಕೂಡ ಒಂದು ಸಹಕಾರವನ್ನು ಕೊಟ್ಟು ಈ ಒಂದು ಬೆಳೆಗೆ ತಾವೆಲ್ಲರೂ ಕೂಡ ಶ್ರಮವನ್ನು ಪಟ್ಟಿದ್ದಾರೆ. ಅದಕ್ಕೆ ಹೇಳೋದು ಉಳುವ ಯೋಗಿಯ ನೋಡಲ್ಲಿ ಅಂತಕ್ಕಂಥದ್ದು. ಯಾಕಂದರೆ ರೈತರಿದ್ದರೆ ನಮ್ಮ ದೇಶ, ನಮ್ಮ ದೇಶಕ್ಕೆ ನಮ್ಮ ಕಾಯ್ತಕ್ಕಂತಹ ಬಾರ್ಡರ್ನ ಕಾಯ್ತಕ್ಕಂತಹವರು ಸೈನಿಕರು, ರೈತರು, ಸೈನಿಕರು ಇವರು ಮತ್ತು ಡಾಕ್ಟರ್ಸ್ಗಳು, ಇವರೆಲ್ಲರೂ ಕೂಡ ನಮ್ಮ ದೇಶದ ಬಹುದೊಡ್ಡ ಆಸ್ತಿ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.
ನೇಗಿಲ ಕುಲದೊಳಗಡಗಿದೆ ಕರ್ಮ,
ಆಯಿತಾ? ಎಲ್ಲ ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರ. ನಾವೇನು ಒಂದು ತಿಂಗಳ ಹಿಂದೆ ಸೊಪ್ಪು ನಾಟಿ ಮಾಡಿದ್ವು ಹಳ್ಳದ ಮಾದಳ್ಳಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ. ನೋಡಿ, ಈ ಮಟ್ಟಕ್ಕೆ ಬಂದಿದೆ. ಇವಾಗ ಇದನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ಮೈಸೂರಿಗೆ ಇವತ್ತು ತಗೊಂಡು ಹೋಗಕ್ಕೆ ಬಂದಿದ್ದೀವಿ. ಬೆಳಿಗ್ಗೆನೇ ಬಂದು ಈ ಥರ ನೋಡಿ ಫ್ರೆಶ್ ಆಗಿ ಕಿತ್ತು ಯಾವುದೇ ರೀತಿಯ ಕೆಮಿಕಲ್ ಹಾಕದೆ ನೈಸರ್ಗಿಕವಾಗಿ ಬೆಳೆದಿರುವಂಥ ಸೊಪ್ಪು ಇದು. ಯಾಕಂದರೆ ಆರೋಗ್ಯ ಮನುಷ್ಯನಿಗೆ ಮೇನ್ ಬೇಕಾಗಿರೋದು ಆರೋಗ್ಯ. ಆರೋಗ್ಯಕ್ಕೋಸ್ಕರ ನಮ್ಮ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲಿ ಇದೇನು ನೈಸರ್ಗಿಕ ಕೃಷಿ ಮಾಡ್ಬೇಕಂತ ಅವರು ಒಂದು ಕನಸು ಕಂಡಿದ್ರು. ಇವತ್ತು ನನಸಾಗಿದೆ. ಇದನ್ನು ನಾವು ನೋಡಿ ತೋರ್ಸ ಎಷ್ಟು ಖುಷಿ ಆಗ್ತಿದೆ, ಆತ್ಮ ತೃಪ್ತಿ ಆಗ್ತಿದೆ ನನಗಿದು. ಯಾಕಂದರೆ ವಿಷಮುಕ್ತ ಆಹಾರ ನಮ್ಮ ಜನಗಳಿಗೆ ಕೊಡ್ತಾ ಇದೆ ಎಂಬುದು ನಮ್ಮ ಆತ್ಮಕ್ಕೆ ಇವತ್ತು ತೃಪ್ತಿ ತಂತಿದೆ. ಬಹಳ ಸಂತೋಷ ಆಗ್ತಿದೆ. ಇಂದು ತಗೊಂಡೋಗಿ ಇದನ್ನು ಮೈಸೂರಿಗೆ ನಾವು ಇವತ್ತು ತಲುಪಿಸುವಂಥ ಕಾರ್ಯವನ್ನು ಮಾಡ್ತೀವಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದಕ್ಕೆ ಸಪೋರ್ಟ್ ಕೊಟ್ಟಂಥ ಎಲ್ಲ ರೈತರಿಗೂ ಈ ಮೂಲಕ ಕೈ ಮುಗಿದು.